ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಮನೆ ಕ್ಲೀನಿಂಗ್ ಕೆಲಸ ಇಟ್ಕೊಂಡಿದ್ದೀನಿ, ಹಂಗಾಗಿ ನಿದ್ದೆ ಇನ್ನೂ ಕಣ್ಣಲ್ಲೇ ಇದೆ. ತುಂಬ ಬೇಗ ಎದ್ದೊಳ್ತೀನಿ, ತುಂಬ ಲೇಟಾಗಿ ಮಲಗ್ತಾ ಇದ್ದೀನಿ. ಈಗ ಒಂದು ಮೂರು ದಿನ ಆಯಿತು ಎಲ್ಲ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ದಿನ ನಡೆಯುತ್ತೆ ನನ್ನ ಕೆಲಸ ನೋಡಿ ಇಲ್ಲಿ. ಈ ಕಾರಣಕ್ಕೆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ನಾನು. ಫಸ್ಟು ಗಾಜಿನ ಬಾಟಲ್ಗಳೆಲ್ಲ ಏನಿತ್ತು ನಾನಿವು ಇದು ಕಾಳುಗಳೆಲ್ಲ ಹಾಕಿಡೋ ಅಂಥದ್ದು ಅವೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಇನ್ನು ಪಾತ್ರೆನೂ ಸ್ವಲ್ಪ ತೊಳೆದಿದ್ದೀನಿ. ಪಾತ್ರೆ ತಗೊಳ್ಳುವಾಗ ನಮ್ಗೆ ಅಷ್ಟು ಗೊತ್ತಾಗಲ್ಲ, ತೊಳಿವಾಗಲೇ ಇರೋದು. ವರ್ಷದಲ್ಲಿ ಎರಡು ಸಲ ಮೂರು ಸಲ ತೊಳಿಬೇಕಾಗುತ್ತಲ್ಲ, ಅವಾಗ ಗೊತ್ತಾಗುತ್ತೆ ನೋಡಿ. ಇಲ್ಲಿ ತಿಂಡಿನೂ ಮಾಡ್ಕೋಬೇಕು ಇವಾಗ. ಇಲ್ಲಿ ತಿಂಡಿ ನನಗೆ ಬೇರೇನೂ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಹಂಗಾಗಿ ಬೀಟ್ರೋಟು, ಕ್ಯಾರೆಟು, ಸ್ವಲ್ಪ ದಾಳಿಂಬೆ, ಬೆಟ್ಟದ ನೆಲ್ಲಿಕಾಯಿ ಇದಿಷ್ಟನ್ನು ಹಾಕಿ ಜ್ಯೂಸನ್ನ ಮಾಡಿಕೊಂಡೆ. ನಾನು ಹೇಳಿದ್ನಲ್ವ ಮಾತ್ರೆ ತೊಗೊಳ್ತಾ ಇರೋದಕ್ಕೆ ಸ್ವಲ್ಪ ಏರ್ ಫಾಲ್ ಆಗ್ತಾಯಿದೆ ಅಂತ. ನಾನು ಈ ಜ್ಯೂಸನ್ನ ಕಂಟಿನ್ಯೂ ಮಾಡಿದ್ದೆ, ಭಾಳ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಇವಾಗೇನು ಏರ್ ಫಾಲ್ ಆಗ್ತಾಯಿಲ್ಲ ನನಗೆ. ಅದಾದಮೇಲೆ ಮೊಟ್ಟೆನ ಬೇಯಿಸ್ಕೊಂಡಿದ್ದೆ, ಹಂಗಾಗಿ ಮೊಟ್ಟೆನ ಬೇಯಿಸ್ ಎರಡು ಮೊಟ್ಟೆನ ಬೇಯಿಸ್ಕೊಂಡಿದ್ದೀನಿ ಇಲ್ಲಿ. ಈ ಮೊಟ್ಟೆಗೆ ನಾನು ಸ್ವಲ್ಪ ಪೆಪ್ಪರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ತೊಗೊತಾ ಇದ್ದೀನಿ. ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಕಾರಣ ನನಗೆ ಇದೇ ಕೆಲಸ ಜಾಸ್ತಿ ಆಗಿತ್ತು. ಅಂದರೆ ವೀಡಿಯೋ ಮಾಡಿದ್ದೀನಿ, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇನ್ನೂ ಎರಡು ದಿನ ಸ್ವಲ್ಪ ಮನೇಲಿ ಜಾಸ್ತಿ ಕೆಲಸ ಆಗುತ್ತೆ ನನಗೆ. ಅಪ್ಲೋಡ್ ಮಾಡ್ತೀನಿ ಖಂಡಿತ, ಯಾರೂ ಬೇಜಾರು ಮಾಡ್ಕೋಬೇಡಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ನನಗೆ ಇದಾಗಿತ್ತು, ಮೊಟ್ಟೆ ಮತ್ತು ಒಂದು ಬೀಟ್ರೂಟ್ ಜ್ಯೂಸನ್ನ ತಗೊಂಡೆ. ತುಂಬ ಟೇಸ್ಟಿಯಾಗಿತ್ತು ಬೆಳಗಿನ ಹೆಲ್ತಿ ಬ್ರೇಕ್ಫಾಸ್ಟ್ ಇದು ನನಗೆ. ಮಧ್ಯಾಹ್ನ ಲಂಚ್ಗೆ ನಾನು ಅರ್ಧ ಗಂಟೆ ಬಿಡುವು ಮಾಡಿಕೊಂಡು ಇಲ್ಲಿ ಸಾಂಬಾರನ್ನ ಮಾಡಿಕೊಂಡೆ. ಉಡುಪಿ ಶೈಲಿಯಲ್ಲಿ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ನುಗ್ಗೆಕಾಯಿ ಮತ್ತು ಕುಂಬಳಕಾಯಿ ಹಾಕಿ ಸಾರು ಮಾಡ್ಕೊಂಡಿದ್ದೀನಿ. ಈ ರೆಸಿಪಿನ ನಾನು ಅಪ್ಲೋಡ್ ಮಾಡಿದ್ದೀನಿ, ಆದರೆ ಆ ರೆಸಿಪಿಲಿ ನಾನು ಮಂಗಳೂರು ಸೌತೆಕಾಯಿ ಹಾಕಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಈರುಳ್ಳಿ ಬೆಳ್ಳುಳ್ಳಿ ಬೇಕಾಗಲ್ಲ, ಒಂದು ಸಲ ಟ್ರೈ ಮಾಡಿ. ಅದಾದಮೇಲೆ ಇಲ್ಲಿ ಮಾಮೂಲಿ ನನ್ನ ಕೆಂಪಕ್ಕಿ ಅನ್ನ, ತುಂಬ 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 ನನಗೆ ವೆಯ್ಟ್ ಲಾಸ್ ಮಾಡಲಿಕ್ಕೆ ಹೆಲ್ಪ್ ಮಾಡಿರೋ ಅಂಥ ಅನ್ನ ಇದು. ಇಲ್ಲಿ ಸೀಮೆ ಬದನೆಕಾಯಿ ಬರುತ್ತಲ್ವ, ಅದ್ರದ್ದು ಹುಡಿ ಪಲ್ಯ ಮಾಡ್ಕೊಂಡಿದ್ದೀನಿ. ಸೌತೆಕಾಯಿ ಇತ್ತು ಇವತ್ತು ನಂಚ್ಕೊಳ್ಳೋಕ್ಕೆ. ಅದಾದಮೇಲೆ ಒಂದು ಮೊಟ್ಟೆ ತೊಗೊಂಡಿದ್ದೆ. ನುಗ್ಗೆಕಾಯಿ ಮತ್ತು ಕುಂಬಳಕಾಯಿ ಹಾಕಿ ಮಾಡಿದಂಥ ಸಾಂಬಾರು ಭಾಳ ರುಚಿಯಾಗಿತ್ತು ನನ್ನ ಮಧ್ಯಾಹ್ನದ ಲಂಚು. ಇದ್ರ ಪೂರ್ತಿ ಕಂಪ್ಲೀಟ್ ವೀಡಿಯೋ ನಾನು ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆದರೆ ಈ ಸಾರಿನ ರೆಸಿಪಿ ನಾನು ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ಒಂದು ಸಲ ಚೆಕ್ಔಟ್ ಮಾಡಿ. ಸೂಪರಾದಂಥ ಮಧ್ಯಾಹ್ನದ ಲಂಚ್ ಇದು. ಇನ್ನು ಟೀ ಟೈಮಲ್ಲಿ ನನಗೇನು ಟೀ ಕುಡಿಯೋ ಅಂತ ಮನಸ್ಸಿರಲಿಲ್ಲ, ಹಂಗಾಗಿ ಡಿನ್ನರ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಇಡೀ ಆಗುವಷ್ಟು ಹುಳ್ಳಿಕಾಯಿ ಅಂದರೆ ಬೀನ್ಸು, ಕ್ಯಾರೆಟು, ಬ್ರಾಕೊಲಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲ, ಹಂಗಾಗಿ ಒಂದು ತೊಗೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ನಾನು ಅರಿಗೆನೋ ಮತ್ತು ಚಿಲ್ಲಿ ಫ್ಲೇಕ್ಸ್ನ ತೊಗೊಂಡಿದ್ದೀನಿ.
ಇದನ್ನು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಪರಿಮಳ ಕೂಡ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ನಾನು ಒಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ನಾನು ಎಣ್ಣೆ ಜಾಸ್ತಿ ಯೂಸ್ ಮಾಡಲ್ಲ, ರಾತ್ರಿ ಡಿನ್ನರ್ಗಂತೂ ಭಾಳ ಕಡಿಮೆ ಯೂಸ್ ಮಾಡ್ತೀನಿ. ನಾನು ಈ ಬಾಣಲಿಗೆ ಎಣ್ಣೆನ ಬ್ರಷಲ್ಲಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಒಂಬಣ್ಣ ಬರೋ ತನಕ ಹುರ್ಕೊತೀನಿ. ಅದಾದಮೇಲೆ ಒಂದೊಂದೇ ತರಕಾರಿನ ಸೇರಿಸ್ಕೊತೀನಿ. ಬ್ರಾಕ್ಲಿ ಬೇಗ ಬೆಂದೋಗುತ್ತೆ, ಹಂಗಾಗಿ ಹುಳ್ಳಿಕಾಯಿ ಮತ್ತು ಕ್ಯಾರೆಟು ಸ್ವಲ್ಪ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಂಡು ಅದಾದಮೇಲೆ ಹಾಕ್ಕೊತೀನಿ ಈ ಬ್ರಾಕ್ಲಿನ. ಇದಕ್ಕೆ ನೀರೆಲ್ಲ ಏನೂ ಹಾಕಲ್ಲ, ಯಾವುದೇ ರೀತಿ ಪೌಡ್ರ್ಗಳನ್ನು ಬಳಸಲ್ಲ. ಸಾಟೆಡ್ ವೆಜಿಟೇಬಲ್ ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಹೆಲ್ದಿ ಕೂಡ. ಇನ್ನು ಹಸಿ ತರಕಾರಿ ತಿನ್ನೋದಕ್ಕೆ ಹೋಗಬೇಡಿ ರಾತ್ರಿ ಹೊತ್ತು, ತುಂಬ ಜನಕ್ಕೆ ಕಾನ್ಸ್ಟಿಪೇಷನ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ಟೀಮ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ಥರ ಸಾಟೆಡ್ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ಬೇಗ ಜೀರ್ಣ ಕೂಡ ಆಗುತ್ತೆ. ಇವಾಗ ತರಕಾರಿ ಸ್ವಲ್ಪ ಸಾಫ್ಟ್ ಆಗ್ತಾ ಬಂತು. ಆಗ ನಾನು ಬ್ರಾಕ್ಲಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಈಗ ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪನ್ನ ಮೊದಲೇ ಹಾಕಿರಲಿಲ್ಲ, ಯಾಕೆಂದರೆ ಒಂದು ತರಕಾರಿಗೆ ಚೆನ್ನಾಗಿ ಉಪ್ಪತ್ತುತ್ತೆ, ಇನ್ನೊಂದು ತರಕಾರಿಗೆ ಉಪ್ಪತ್ತಲ್ಲ ಅಂತೇಳಿ. ಈಗ ಎಲ್ಲ ಎಲ್ಲ ತರಕಾರಿಗೂ ಸೇರಿ ಉಪ್ಪು ಹಾಕಿದ್ದೀನಿ ನಾನು. ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಮತ್ತು ಸ್ವಲ್ಪ ಅರಿಗೆನೋ ಹಾಕ್ತೀನಿ. ಇದರಿಂದ ಅಂತೂ ನನಗೆ ಭಾಳ ಖುಷಿಯಾಗುತ್ತೆ ತಿನ್ನೋದಕ್ಕೆ ಈ ಸ್ಯಾಲೆಡ್ನ. ಹಾಂ, ಇದಕ್ಕೆ ಬ್ಲ್ಯಾಕ್ ಪೆಪ್ಪರ್ ಕೂಡ ಹಾಕ್ಕೋಬೋದು, ನಾನು ಹಾಕ್ತಾಯಿಲ್ಲ, ಯಾಕೆಂದರೆ ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಲ್ವ, ಅದಕ್ಕೋಸ್ಕರ ಹಾಕ್ತಾಯಿಲ್ಲ. ಇಲ್ಲಾಂದರೆ ನೀವು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇದಿಷ್ಟನ್ನು ಹಾಕಿ ಸ್ವಲ್ಪ ಹೊತ್ತಷ್ಟೇ ಫ್ರೈ ಮಾಡ್ಕೋಬೇಕು. ಈ ಬ್ರಾಕ್ಲಿ ಕೂಡ ಅಷ್ಟೇ ಬೇಗ ಬೆಂದೋಗುತ್ತೆ. ನನಗೆ ಸ್ವಲ್ಪ ಹಂಗೆ ಇರಬೇಕು, ಕ್ರಂಚಿನೆಸ್ ಇರಬೇಕು ತರಕಾರೀಲಿ, ಅದಕ್ಕೋಸ್ಕರ ಸ್ಟವ್ನ ಆಫ್ ಮಾಡಿಕೊಂಡೆ. ಸಾಕು, ಕರೆಕ್ಟಾಗಿ ಬೆಂದಿತ್ತು. ರಾತ್ರಿ ನನ್ನ ಸಿಂಪಲ್ಲಾದ ಊಟ ಇದು. ಯಾಕೆಂದರೆ ನನಗೆ ಹೆಚ್ಚು ಟೈಮ್ ಇರಲಿಲ್ಲ, ತುಂಬ ತಲೆ ಬೇರೆ ನೋವ್ತಾ ಇತ್ತು. ಹಂಗಾಗಿ ರಾತ್ರಿ ಡಿನ್ನರ್ಗೆ ನಾನು ಈ ಸಾಟೆಡ್ ವೆಜಿಟೇಬಲ್ನ ಮಾಡಿಕೊಂಡೆ. ಭಾಳ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಕ ಪೂರ್ತಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಮನೆ ಕ್ಲೀನಿಂಗ್ ಇದೆ, ಅದಕ್ಕೋಸ್ಕರ ನಾನು ಪೂರ ವೀಡಿಯೋನ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಯಾರೂ ಬೇಜಾರು ಮಾಡ್ಕೋಬೇಡಿ. ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. Thank you so much video ನೋಡಿದ್ದಕ್ಕೆ. ಎಲ್ರಿಗೂ ಕೂಡ ನಮಸ್ಕಾರ.